ಸಿಕ್ಕಾಪಟ್ಟೆ ಒಂದು ರೀತಿಯಾದಂಥ ಅವರ ಮೇಲೆ ಇರುವಂಥ ಅಭಿಪ್ರಾಯಗಳೇ ಎಲ್ಲವೂ ಕೂಡ ಬದಲಾಗುವಂಥ ಕೆಲಸಗಳಾಗ್ತಾ ಇದೆ. ಉತ್ತರ ಕರ್ನಾಟಕ ಭಾಗದ ಸಿಂಗರ್ ವಿರುದ್ಧ POCSOCase. ಚಿಕ್ಕೋಡಿ ತಾಲೂಕಿನ ಅಪ್ರಾಪ್ತೆ ಮೇಲೆ ದೌರ್ಜನ್ಯ ಆರೋಪ. ಡ್ಯಾನ್ಸ್ಗಂತ ತೆಳೆದಂತ ಬಾಲಕಿ ಮೇಲೆ ದೌರ್ಜನ್ಯ ಆರೋಪ. ಮೈಲಾರಿ ಸೇರಿ ಏಳು ಜನರ ವಿರುದ್ಧ POCSOCase. ಬಾಗಲಕೋಟೆ ಜಿಲ್ಲೆ ಮಹಾಲಿಂಗಪುರ ಪೊಲೀಸರಿಂದ ಅರೆಸ್ಟ್ ಮಾಡಲಾಗಿದೆ. ಮಹಾರಾಷ್ಟ್ರಕ್ಕೆ ತೆರಳ್ತಾ ಇದ್ದಂತ ಮೈಲಾರಿಯನ್ನ ಚೇಸ್ ಮಾಡಿ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ವೈದ್ಯಕೀಯ ಪರೀಕ್ಷೆ ನಡೆಸಿ ಜಡ್ಜ್ ಮುಂದೆ ಹಾಜರುಪಡಿಸಲು ಒಂದಿಷ್ಟು ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಸೊ ನ್ಯಾಯಾಧೀಶರು ನ್ಯಾಯಾಧೀಶರ ಮುಂದೆ ಹಾಜರುಪಡಿಸೋದಕ್ಕೆ ಸಿದ್ಧತೆ ಕೂಡ ಮಾಡಿಕೊಂಡಿರುವಂಥದ್ದು. ನೋಡಿ, ಮಹಾರಾಷ್ಟ್ರ ಕಡೆಗೆ ತೆರಳ್ತಾ ಇದ್ರು ಅನ್ನುವಂಥದ್ದು, ಮಹಾರಾಷ್ಟ್ರದ ಜತ್ ಕಡೆ ಆ ಮೈಲಾರಿ ಒಂದ್ ಕಡೆ ಹೋಗ್ತಾ ಇದ್ರು ಅನ್ನುವಂಥ ಮಾಹಿತಿ ಪೊಲೀಸ್ ಅಧಿಕಾರಿಗಳಿಗೆ ಗೊತ್ತಾಗುತ್ತೆ. ಯಾವಾಗ ಮಾಹಿತಿ ಗೊತ್ತಾಗ್ತಿದ್ದ ಹಾಗೆ ಪೊಲೀಸ್ ಅಧಿಕಾರಿಗಳು ಚೇಸ್ ಮಾಡ್ತಾರೆ. ಚೇಸ್ ಮಾಡಿ ಮೈಲಾರಿಯನ್ನ ಅರೆಸ್ಟ್ ಮಾಡ್ತಾರೆ. ಸೊ ಇದೀಗ ವೈದ್ಯಕೀಯ ಪರೀಕ್ಷೆ ನಡೆಸಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲು ಒಂದ್ ಕಡೆ ಸಕಲ ಸಿದ್ಧತೆಯನ್ನ ಕೂಡ ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ. ಸೊ ಒಂದ್ ಕಡೆ ಗಮನಿಸ್ತಾ ಇದ್ದೀರಾ, ವೈದ್ಯಕೀಯ ಪರೀಕ್ಷೆಯು ಕೂಡ ಮಾಡಬೇಕು. ಅದಾದ ನಂತರ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ನ್ಯಾಯಾಧೀಶರು ಹಾಜರುಪಡಿಸಿದಂಥ ಸಂದರ್ಭದಲ್ಲಿ ಆ ಮುಂದಿನ ಪ್ರಕ್ರಿಯೆ ಏನಾಗುತ್ತೋ ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ನೋಡಬೇಕಾಗಿದೆ. ಯಾಕಂತಂದ್ರೆ ಈಗಾಗಲೇ ಗಮನಿಸ್ತಾ ಹೋದ್ರೆ ಚಿಕ್ಕೋಡಿ ತಾಲೂಕಿನ ಅಪ್ರಾಪ್ತೆ ಮೇಲೆ ದೌರ್ಜನ್ಯ ಆರೋಪ, ಈ ಆರೋಪ ಕೇಳಿ ಬಂದಂಥ ಸಂದರ್ಭದಲ್ಲಿ ಸಮಾಜವಾಗಿ ಒಂದಿಷ್ಟು ಡ್ಯಾನ್ಸ್ ಕ್ಷೇತ್ರದಲ್ಲಿ ನಾನೂ ಕೂಡ ಬೆಳಿಬೇಕು, ನನ್ನ ಹೆಸರು ಕೂಡ ಒಂದಿಷ್ಟು ಹೆಸರು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅದೆಷ್ಟೋ ಜನ, ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಅದೆಷ್ಟೋ ಜನ ಸಿಂಗರ್ಗಳಾಗಿರ್ಬೋದು, ಡ್ಯಾನ್ಸರ್ಗಳಾಗಿರ್ಬೋದು, ಸಿಕ್ಕಾಪಟ್ಟೆ ಜನ ಒಂದಿಷ್ಟು ವೇದಿಕೆ ಸಿಕ್ಕರೆ ಸಾಕು ನನಗೆ ನಾನು ಪ್ರೂವ್ ಮಾಡ್ಕೊಳ್ಬೇಕು ಅನ್ನುವಂಥ ಲೆಕ್ಕಾಚಾರದಲ್ಲಿ ಸಾಕಷ್ಟು ಜನ ಕಾಯ್ತಾ ಇರ್ತಾರೆ. ಆ ಒಂದು ಅವಕಾಶಕ್ಕಾಗಿ ಕಾಯ್ತಾ ಇರ್ತಾರೆ. ಆ ಅವಕಾಶಗಳನ್ನು ಸಿಕ್ಕಂತ ಸಂದರ್ಭದಲ್ಲಿ ಅದನ್ನ ಸದುಪಯೋಗ ಪಡಿಸ್ಕೊಳ್ಬೇಕು ಅಂತ ಅದೆಷ್ಟು ಸಿಂಗರ್ಗಳಾಗಿರ್ಬೋದು, ಡ್ಯಾನ್ಸರ್ಗಳು ಕೂಡ ಕಾಯ್ತಾ ಇರ್ತಾರೆ. ಬಟ್ ಆ ಬಂದಂಥ ಸಂದರ್ಭದಲ್ಲಿ ನೋಡಿ ಈ ರೀತಿಯಾದಂಥ ಒಂದಿಷ್ಟು ಆರೋಪ ಕೇಳಿ ಬರುತ್ತಲ್ಲ. ನೋಡಿ, ಅಪ್ರಾಪ್ತೆ ಇನ್ನೂ ಕೂಡ ಅಪ್ರಾಪ್ತೆ ಮೇಲೆ ಒಂದಿಷ್ಟು ದೌರ್ಜನ್ಯ ಮಾಡಿದ್ದಾರೆ, ಲಾಡ್ಜ್ಗೆ ಕರ್ಕೊಂಡು ಹೋಗಿ ಒಂದಿಷ್ಟು ಆ, ಅತ್ಯಾಚಾರ ಮಾಡಿದ್ದಾರೆ ಅನ್ನುವಂಥ ಆರೋಪ, ಅದಾದ ನಂತರ ಹಲ್ಲೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಇನ್ನು ಮತ್ತೊಂದು ಕಡೆ ಆಮಿಷನ್ನ ಒಡ್ಡಿದ್ದಾರಂತೆ. ಸೊ ಮತ್ತೊಂದು ಕಡೆ ಆರೋಪ ಬರ್ತಾ ಇರುವಂಥದ್ದು, ನಿನ್ನನ್ನು ಫೇಮಸ್ ಮಾಡಿಬಿಡ್ತೀನಿ ನಾನು, ನೀನು ನನ್ನ ಜೊತೆ ಇದ್ಬಿಡು, ಲಿವಿಂಗ್ ಇನ್ ರಿಲೇಷನ್ಶಿಪ್ ಅಲ್ಲಿ ಇದ್ಬಿಡು, ನಾನು ನಿನ್ನನ್ನು ಸಿಕ್ಕಾಪಟ್ಟೆ ಫೇಮಸ್ ಮಾಡ್ತೀನಿ, ಎಲ್ಲೆಲ್ಲಿ ಕಾರ್ಯಕ್ರಮಗಳಿರುತ್ತೆ ಅಲ್ಲೆಲ್ಲ ಕಡೆ ಕೂಡ ಕರ್ಕೊಂಡು ಹೋಗ್ತೀನಿ, ಯಾವುದೇ ಕಾರಣಕ್ಕೂ ನೀನು ಭಯ ಪಡೋಕ್ ಹೋಗಬೇಡ, ಆ ರೀತಿ ಆಗದಂಥ ಒಂದಿಷ್ಟು. ಯಾಕಂದ್ರೆ ಸಂಪೂರ್ಣವಾಗಿ ಒಂದೊಂದಾಗಿ ಒಂದೊಂದಾಗಿ ಗಮನಿಸ್ತಾ ಹೋದ್ರೆ ಇಲ್ಲಿ ನೋಡಿ, ಎಫ್ ಐ ಆರ್ ಕಾಪಿಯಲ್ಲಿ ಸಂಪೂರ್ಣವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾವ ದಿನ ಯಾವ ಕಾರ್ಯಕ್ರಮಕ್ಕೆ ಕರೆಸಿದ್ರು, ಏನಾಯಿತು ಅವತ್ತು. ಸೊ ಮಹಾಲಿಂಗಪುರ ಕ್ಷೇತ್ರ ವ್ಯಾಪ್ತಿಯಲ್ಲಿ ಒಂದಿಷ್ಟು ಕಾರ್ಯಕ್ರಮಕ್ಕೆ ಕರೆಸಿರ್ತಾರೆ. ಆ ಕಾರ್ಯಕ್ರಮ ಕರೆಸ್ಕೊಂಡಂತ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಮಾರನೇ ದಿನವೂ ಕೂಡ ಒಂದಿಷ್ಟು ಕಾರ್ಯಕ್ರಮ ಇದೆ, ಇಲ್ಲೇ ಇದ್ಬಿಡು, ನಾಳೆ ಒಂದು ಕಾರ್ಯಕ್ರಮ ಇದೆ, ಯಾಕೆ ಹೋಗೋದು ಬೇಡ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಎಫ್ ಐ ಆರ್ ಕಾಪಿಯಲ್ಲಿ ಸಂಪೂರ್ಣವಾಗಿ ಉಲ್ಲೇಖವನ್ನ ಮಾಡಿದ್ದಾರೆ. ಯಾವ ರೀತಿಯಾಗಿ ಇವರು ಟಾರ್ಚರ್ ಮಾಡಿದ್ರು, ಯಾವ ರೀತಿಯಾಗಿ ನನ್ನನ್ನು ಇವರು ದೌರ್ಜನ್ಯ ಎಸಗಿದ್ರು, ಯಾವ ರೀತಿಯಾಗಿ ನನ್ನನ್ನು ಬೆದರಿಕೆ ಹಾಕಿದ್ರು, ಅದೆಲ್ಲವೂ ಕೂಡ ಅಪ್ರಾಪ್ತೆ ಬಾಲಕಿ ದೂರಿನಲ್ಲಿ ಉಲ್ಲೇಖವನ್ನ ಮಾಡಿರುವಂಥದ್ದು, ಈ ರೀತಿಯಾಗಿ ನನ್ನ ಮೇಲೆ ಮಾಡಿದ್ದಾರೆ. ಸೊ ಇದೀಗ ಆ ಕೊನೆಗೂ ಕೂಡ ಮ್ಯೂಸಿಕ್ ಮೈಲಾರಿಯನ್ನ ಅರೆಸ್ಟ್ ಮಾಡಲಾಗಿದೆ. ಮಹಾರಾಷ್ಟ್ರಕ್ಕೆ ತೆರಳ್ತಾ ಇದ್ದಂಥ ಸಂದರ್ಭದಲ್ಲಿ ಚೇಸ್ ಮಾಡಿ ಪೊಲೀಸ್ ಅಧಿಕಾರಿಗಳು ಬಂಧಿಸಿದ್ದಾರೆ. ಈಗ ವೈದ್ಯಕೀಯ ಪರೀಕ್ಷೆ ನಡೆಸಿ ಜ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲು ಒಂದ್ ಕಡೆ ಸಿದ್ಧತೆಯನ್ನು ಕೂಡ ಮಾಡಿಕೊಂಡಿದ್ದಾರೆ. ಒಂದ್ ಕಡೆ ಗಮನಿಸ್ತಾ ಹೋದ್ರೆ ಅತ್ಯಾಚಾರ ಆರೋಪದಲ್ಲಿ ಮೈಲಾರಿ ಸೇರಿದಂತೆ ಮೈಲಾರಿ ಮಡಿವಾಳ ಅಟ್ ಮ್ಯೂಸಿಕ್ ಮೈಲಾರಿ ಇದೀಗ ಬಂಧನ ಆಗಿದೆ. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಕುಡಗುಂಟಿ ಗ್ರಾಮದ ನಿವಾಸಿ, ಪ್ಲಸ್ ಟು ಒಂದಿಷ್ಟು ಬಡತನ ಮನೆಯಿಂದ ಬಂದವನು, ಏನೋ ಒಂದು ಸಾಧನೆ ಮಾಡಬೇಕು ಅಂತಂದ್ರೆ ಈ ಸಿಂಗಿಂಗ್ ಲೋಕದಲ್ಲಿ ನಂದೇ ಆದಂತ ಒಂದು ಛಾಪವನ್ನ ಮೂಡಿಸ್ಬೇಕು, ಜಾನಪದ ಲೋಕದಲ್ಲಿ ನಂದೇ ಆದಂತ ಒಂದಿಷ್ಟು ಛಾಪವನ್ನ ಮೂಡಿಸ್ಬೇಕು ಅಂತ ಬಂದವನು ನೇಮೋ ಫೇಮೋ ಬಂದ ಮೇಲೆ ಅದೇನು ಬದಲಾಯಿತೋ ಗೊತ್ತಿಲ್ಲ. ಬಟ್ ಇದೀಗ ಬಂದಿರುವಂತಹ ಆರೋಪಗಳು ನೋಡ್ತಾ ಹೋದ್ರೆ ನಿಜವಾಗ್ಲೂ ಕೂಡ ಬಹಳಷ್ಟು ಉತ್ತರ ಕರ್ನಾಟಕದ ಜನ ಅವರನ್ನ ಎತ್ತಿ ಹಿಡಿದಿದ್ರು, ಬಹಳ ಎತ್ತಿ ಮೆರೆಸ್ತಾ ಇದ್ರು. ಎಂತ ಸಿಂಗರಪ್ಪ, ಎಂತ ಸಾಂಗು, ಏನ್ ಅದ್ಭುತವಾಗಿ ಹಾಡ್ತಾರೆ, ವೇದಿಕೆ ಸಿಕ್ಕರೆ ಸಾಕು ಆ ವೇದಿಕೆಯನ್ನ ಸಂಪೂರ್ಣವಾಗಿ ಬಳಸ್ಕೊಳ್ತಾ ಇದ್ದಂತ ಈ ಮ್ಯೂಸಿಕ್ ಮೈಲಾರಿ. ವೇದಿಕೆ ಸಿಕ್ಕರೆ ಸಾಕು. ಸೊ ಮ್ಯೂಸಿಕ್ ಒಂದ್ ಕಡೆ, ಸೊ ಮೈಲಾರಿ ಸ್ನೇಹಿತೆ ಸ್ನೇಹಿತ ಏನಿದ್ದಾನೆ ಒಂದ್ ಕಡೆ ಹಲ್ಲೆ ಮಾಡಿದ್ದಾರೆ ಅನ್ನುವಂಥದ್ದು, ಮೈಲಾರಿಗೆ ರೂಮ್ಗೆ ಕಳಿಸಿದ್ದ ಅನ್ನುವಂಥದ್ದು, ಅತ್ಯಾಚಾರ ಮಾಡಿ ಯಾರಿಗೂ ಕೂಡ ಹೇಳದಂತೆ ಒಂದಿಷ್ಟು ಬೆದರಿಕೆ ಕೂಡ ಹಾಕಿದಂತೆ. ಸೊ ಚಿಕ್ಕೋಡಿ ಪೊಲೀಸ್ ಠಾಣೆಯಲ್ಲಿ ಸಂತ್ರಸ್ತೆ ಒಂದ್ ಕಡೆ ದೂರನ್ನ ಕೊಟ್ಟಿದ್ದಾರೆ, ವಿಡಿಯೋ ಇದೆ ಅಂತ ಬೆದರಿಕೆ ಕೂಡ ಹಾಕಿದಂತೆ ಮೈಲಾರಿ. ಮೈಲಾರಿ ಸೇರಿ ಏಳು ಜನರ ವಿರುದ್ಧ POCSOCase ದಾಖಲಾಗುತ್ತೆ. ನೋಡಿ ಇಲ್ಲಿ ಗಮನಿಸ್ತಾ ಹೋದ್ರೆ ನೋಡಿ ಬಹಳ ಒಂದು ಕಡೆ ಗಮನಿಸಬೇಕಾಗಿರುವಂಥದ್ದು, ಅತ್ಯಾಚಾರ ಆರೋಪದಲ್ಲಿ ಮೈಲಾರಿ ಏನು ಅರೆಸ್ಟ್ ಮಾಡಲಾಗಿದೆ. ಮೈಲಾರಿ ಅಟ್ ಮ್ಯೂಸಿಕ್ ಮೈಲಾರಿ ಅಂತ ಕೊಪ್ಪಳ ಜಿಲ್ಲೆ ಯಲಬುರ್ಗಾ ತಾಲೂಕಿನ ಕುಡಗುಂಟಿ ಗ್ರಾಮದ ನಿವಾಸಿ, ಇದಿಷ್ಟು ಬಡತನದಲ್ಲಿ ಬೆಳೆದಂಥ ಕಲಾವಿದ, ಸಾಕಷ್ಟು ಹೆಸರನ್ನ ಮಾಡಬೇಕು, ನಾನೂ ಕೂಡ ಫೇಮಸ್ ಆಗಬೇಕು, ಉತ್ತರ ಕರ್ನಾಟಕದಲ್ಲಿ ನಂದೇ ಆದಂಥ ಒಂದಿಷ್ಟು ಟ್ರೆಂಡನ್ನು ಕ್ರಿಯೇಟ್ ಮಾಡಬೇಕು, ನಾನು ಹಾಗೆ ಮಾಡಬೇಕು ಹೇಗೆ ಮಾಡಬೇಕು ಅಂತ ಬಂದವರು. ಅದಾದ ನಂತರ ಮ್ಯೂಸಿಕ್ ಕಲಿತಾರೆ. ಮ್ಯೂಸಿಕ್ ಕಲ್ತು ಕಲ್ತು ಒಂದಿಷ್ಟು ಒಳ್ಳೆಯ ಹಾಡುಗಳನ್ನು ಒಂದಿಷ್ಟು ಸಿಂಗಿಂಗ್ ಮಾಡಬೇಕು, ಹೇಗೆ ಮಾಡಬೇಕು, ಏನು ಕತೆ ಅಂತ ಕಲಿತಂಥ ಸಂದರ್ಭದಲ್ಲಿ ಅದಾದ ನಂತರ ಸಿಕ್ಕಂಥ ವೇದಿಕೆಗಳನ್ನು ಸಂಪೂರ್ಣವಾಗಿ ಬಳಸ್ಕೊಳ್ತಾ ಹೋಗ್ತಾರೆ. ಬೆಳೀತಾ ಬೆಳೀತಾ ಹಾಗೆ ಮ್ಯೂಸಿಕ್ ಮೈಲಾರಿ, ಮೈಲಾರಿ ಇದ್ದಿದ್ದು ಮೈ ಮ್ಯೂಸಿಕ್ ಮೈಲಾರಿ ಅಂತ ಆಗುತ್ತೆ. ಅದಾದ ನಂತರ ಟ್ರೆಂಡಿಂಗ್ ಮ್ಯೂಸಿಕ್ ಮೈಲಾರಿ ಅಂತ ಒಂದು ಕಡೆ ಹೆಸರನ್ನ ಚೇಂಜ್ ಮಾಡ್ಕೋತಾರೆ, ಬಿರುದನ್ನ ಪಡೆದುಕೊಳ್ತಾರೆ. ಉತ್ತರ ಕರ್ನಾಟಕ ಭಾಗದ ಬಹುತೇಕ ಜನರು ಮ್ಯೂಸಿಕ್ ಮೈಲಾರಿ, ಟ್ರೆಂಡಿಂಗ್ ಮೈಲಾರಿ ಅಂತ ಕರೆಯೋದಕ್ಕೆ ಆರಂಭ ಮಾಡ್ತಾರೆ. ಸೊ ಆ ಸಮಯಕ್ಕೆ ತಕ್ಕಂತೆ ಆ ಹಾಡುಗಳನ್ನ ಹಾಡೋದು, ಅದರ ಜೊತೆಗೆ ಡೈಲಾಗ್ ಮೇಲೆ ಡೈಲಾಗ್ ಹೊಡೆಯೋದು, ಪಂಚ್ ಡೈಲಾಗು, ಕಾಮಿಡಿ ಮಾಡೋದು, ಮನರಂಜನೆ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಬೆಳೀತಾರೆ, ಬೆಳೀತಾ ಬೆಳೀತಾ ಒಂದಿಷ್ಟು ಈ ಅದೇನೋ ಹೇಳ್ತಾರಲ್ಲ, ಬೆಳೆದ ನಂತರ ಒಂದಿಷ್ಟು ಅದೇನೇನೋ ಬಂದುಬಿಡುತ್ತೆ ಅಂತಾರಲ್ಲ, ಹಂಗಾಗೋಗ್ಬಿಡ್ತಾ ಅಂತ ಒಂದಿಷ್ಟು ಅನುಮಾನ ಮೂಡ್ತಾ ಇದೆ. ನೋಡಿ, ಇದೇ ಮ್ಯೂಸಿಕ್ ಮೈಲಾರಿ ಒಂದು ಕಡೆ ಗಮನಿಸ್ತಾ ಹೋದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಎಷ್ಟು ಫೇಮಸ್ಸು ಅಷ್ಟೇ ಸಿಂಗಿಂಗ್ನಲ್ಲೂ ಕೂಡ ಫೇಮಸ್ಸು, ಅಷ್ಟೇ ಈ ಜಾನಪದ ಲೋಕದಲ್ಲೂ ಕೂಡ ಟ್ರೆಂಡನ್ನು ಸೃಷ್ಟಿ ಮಾಡಿದವರು. ಸೊ ಕೊಪ್ಪಳ ಜಿಲ್ಲೆಯಿಂದ ಬಂದು ಉತ್ತರ ಕರ್ನಾಟಕ ಭಾಗದ ಬಹುತೇಕ ವಿಜಯಪುರ ಆಗಿರ್ಬೋದು, ಬಾಗಲಕೋಟೆ ಆಗಿರ್ಬೋದು, ಸೊ ಇಂಡಿಯಾ ಆಗಿರ್ಬೋದು, ಅದರ ಜೊತೆಗೆ ಬೇರೆ ಬೇರೆ ಮುದ್ದೇಬಿಹಾಳ ಆಗಿರ್ಬೋದು, ಅಥಣಿ ಆಗಿರ್ಬೋದು, ಬೆಳಗಾವಿ ಭಾಗ ಆಗಿರ್ಬೋದು, ಬಹುತೇಕ ಉತ್ತರ ಕರ್ನಾಟಕದ ಬಹುತೇಕ ಕಡೆಯೂ ಕೂಡ ಇದೇ ಮ್ಯೂಸಿಕ್ ಮೈಲಾರಿಯ ಟ್ರೆಂಡನ್ನು ಸೃಷ್ಟಿಯನ್ನ ಮಾಡಿದ್ರು. ಸೊ ಅಷ್ಟರ ಮಟ್ಟಿಗೆ ಆರ್ಕೆಸ್ಟ್ರಾ ಮ್ಯೂಸಿಕ್ ಮೈಲಾರಿ ಬರ್ತಾ ಇದ್ದಾರೆ ಅಂತಂದ್ರೆ ಸಾಕು, ಆ ದಿನ ಅದೆಷ್ಟೋ ಯುವಕರು ಒಂದು ಕಡೆ ವೇದಿಕೆ ಮುಂದೆ ಕೂತು ಕುಳಿತು ಕುಪ್ಪಳಿಸ್ತಾ ಇದ್ರು. ಯಾಕೆಂದ್ರೆ ಆ ಅಷ್ಟರ ಮಟ್ಟಿಗೆ ಆ ಜೋಶ್ ಆ ಸಾಂಗ್ಗಳನ್ನ ಹಾಡ್ತಾ ಇದ್ರು, ಅಷ್ಟರ ಮಟ್ಟಿಗೆ ಹುಮ್ಮಸ್ಸನ್ನ ತರ್ತಾ ಇದ್ರು. ಬಟ್ ಇದೀಗ ಅದೆಲ್ಲವೂ ಕೂಡ ಒಂದು ಕಡೆ, ಅದೆಲ್ಲವೂ ಕೂಡ ಇದೀಗ ಅದ ಅದೇ ಏನೋ ಅಂತಾರಲ್ಲ, ಹೊಳೆಯಲ್ಲಿ ಹುಂಚೆ ತೊಳೆದಂಗೆ ಆಗುಬಿಡ್ತು ಅನ್ನುವಂಥದ್ದು. ಸೊ ಈಗಾಗಲೇ ಒಂದು ಕಡೆ ಗಮನಿಸ್ತಾ ಹೋದ್ರೆ ಸೊ ಈಗಾಗಲೇ ಗಮನಿಸ್ತಾ ಇದ್ದೀವಿ, ಮ್ಯೂಸಿಕ್ ಮೈಲಾರಿ ಅವರ ಕುರಿತಾಗಿ ಒಂದಿಷ್ಟು ಮಾಹಿತಿಗಳು ಒಂದಿಷ್ಟು ಇದೆ. ಸೊ ಸ್ನೇಹಿತರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಯಾವ ರೀತಿಯಾಗಿ ಅವರು ಹಲ್ಲೆಯನ್ನು ಮಾಡಿದ್ರು, ಏನು ಕತೆ ಅನ್ನೋದ್ರ ಬಗ್ಗೆ ಕೂಡ ಚಿಕ್ಕೋಡಿ ಪೊಲೀಸ್ ಠಾಣೆಯಿಂದ ಸಂತ್ರಸ್ತೆ ಯಾವ ರೀತಿಯಾಗಿ ದೂರನ್ನು ಕೊಟ್ಟರು, ಅದೆಲ್ಲವೂ ಕೂಡ ಒಂದಿಷ್ಟು ಸ್ಟೋರಿ ಇದೆ, ಬನ್ನಿ ನೋಡೋಣ.
ಆತ ಉತ್ತರ ಕರ್ನಾಟಕ ಭಾಗದಲ್ಲಿ ಟ್ರೆಂಡಿಂಗ್ ಸ್ಟಾರ್, ತನ್ನ ಹಾಡುಗಳ ಮೂಲಕವೇ ಫೇಮಸ್ ಆಗಿದ್ದ. ಅದೇ ಯೂಟ್ಯೂಬ್ ಸ್ಟಾರ್ ಕೊರಳಿಗೆ ಪೋಕ್ಸೋ ಉರುಳು ಸುತ್ತುಕೊಂಡಿದೆ. ಅದೇನ್ ಹಾಡು, ಅದೇನ್ ಡ್ಯಾನ್ಸ್ ಅಂತೀರಾ? ಇವನು ಉತ್ತರ ಕರ್ನಾಟಕದ ಜನಪದ singer Mailari. Music Mailari trending star ಅಂತಾನೆ ಯೂಟ್ಯೂಬ್ನಲ್ಲಿ ಫೇಮಸ್. ಈತನ ವಿರುದ್ಧ ಇದೀಗ ಲೈಂಗಿಕ ದೌರ್ಜನ್ಯ ಆರೋಪದಡಿ ಪೋಕ್ಸೋ ಕೇಸ್ ದಾಖಲಾಗಿದೆ. ಬೆಳಗಾವಿಯಲ್ಲಿ ಅಪ್ರಾಪ್ತ ಬಾಲಕಿಗೆ ಲೈಂಗಿಕ ಕಿರುಕುಳ. ಜಾನಪದ ಗಾಯಕ ಮೈಲಾರಿ ವಿರುದ್ಧ ಪೋಕ್ಸೋ ಕೇಸ್. ಆಗಿದ್ದೇನಂತಂದ್ರೆ, ಕಳೆದ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ಬಳಿಯ ಹನುಮನ ಓಕಳಿ ಇತ್ತು. ಗ್ರಾಮಸ್ಥರು ಮೈಲಾರಿ ಆರ್ಕೆಸ್ಟ್ರಾ ಆಯೋಜಿಸಿದ್ರು. ಇದೇ ತಂಡದಲ್ಲಿ ಹದಿನೈದು ವರ್ಷದ ಅಪ್ರಾಪ್ತೆ ಡ್ಯಾನ್ಸರ್ ಡ್ಯಾನ್ಸ್ ಮಾಡ್ತಾ ಇದ್ಲು. ಆಕೆಯನ್ನ ಮಹಲಿಂಗಪುರ ಪಟ್ಟಣ ವ್ಯಾಪ್ತಿಯ ಖಾಸಗಿ ಹೋಟೆಲ್ಗೆ ಕರೆದೊಯ್ದು ಮೈಲಾರಿ ಅತ್ಯಾಚಾರ ಎಸಗಿರುವ ಆರೋಪ ಕೇಳಿಬಂದಿದೆ. ಬೆಳಗಾವಿ ಮೂಲದ ಸಂತ್ರಸ್ತೆ ಡಿಸೆಂಬರ್ ಹದಿಮೂರರಂದು ಚಿಕ್ಕೋಡಿ ಠಾಣೆಯಲ್ಲಿ ಕಂಪ್ಲೇಂಟ್ ನೀಡಿದ್ದಾಳೆ.
ಮೈಲಾರಿ ಆರ್ಕೆಸ್ಟ್ರಾ ತಂಡದಲ್ಲಿ Shankar, dancer Benkilatha, singer Rukmini, D J Mantesh ಸೇರಿ ಏಳು ಜನರ ವಿರುದ್ಧ ಪೋಕ್ಸೋ ಕೇಸ್ ದಾಖಲಾಗಿದೆ. ಚಿಕ್ಕೋಡಿ ಠಾಣೆಯಿಂದ ಕೇಸ್ ಬಾಗಲಕೋಟೆ ಮಹಲಿಂಗಪುರ ಠಾಣೆಗೆ ವರ್ಗಾವಣೆಯಾಗಿದೆ. ಪ್ರಕರಣ ನಡೆದ ಒಂದೂವರೆ ತಿಂಗಳ ಬಳಿಕ ಬಾಲಕಿ ದೂರು ನೀಡಿದ್ದು ಪೊಲೀಸರಿಗೆ ಈ ಬಗ್ಗೆ ಸಾಕಷ್ಟು ಸಂಶಯ ಮೂಡ್ತಿದೆ. ಆರೋಪಿಗಳು ಸದ್ಯ ತಲೆಮರೆಸಿಕೊಂಡಿದ್ದು ಪೊಲೀಸರು ಹುಡುಕಾಟ ನಡೆಸಿದ್ದಾರೆ.